ನಾನು ಮೊಟ್ಟ ಮೊದಲಿಗೆ ಕಾಶ್ಮೀರ್ನ ಪೆಹಲ್ಗಾಮ್ನಲ್ಲಿ ಇಪ್ಪತ್ತೆರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿರುವಂತಹ ಭಯೋತ್ಪಾದಕ ದಾಳಿಯಲ್ಲಿ ನಮ್ಮ ಭಾರತದ ನಾಗರಿಕರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದರಿಂದ ನಾನು ಇದ್ರ ಬಗ್ಗೆ ಸಂತಾಪವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಅವರ ಕುಟುಂಬದ ಸದಸ್ಯರಿಗೂ ಶಾಂತಿಯನ್ನು ಕೋರ್ತಾ ಇದ್ದೀನಿ. ಎರಡನೇದಾಗಿ, ಇವತ್ತಿನ ದಿವಸ ಈ ಸಭೆ ಸೇರಿರುವಂತ ಉದ್ದೇಶ, ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದು ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಹಲವಾರು ಅನೈತಿಕ ಬದಲಾವಣೆಗಳನ್ನು ಮಾಡಿರುವಂತ ವಿಚಾರ. ನಾನು ಈಗ ವಕ್ಫ್ ಕಾಯ್ದೆಯ ಬಗ್ಗೆ ಕೆಲವು ವಿಚಾರಗಳನ್ನ ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾರತ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ವಕ್ಫ್ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಈಗ ವಕ್ಫ್ ಅಂತ ಹೇಳಿದ್ರೆ ಗಿಫ್ಟ್, ಡೊನೇಷನ್ಸ್, ಕಾಂಟ್ರಿಬ್ಯೂಷನ್ಸ್, ಈ ಕೊಡುಗೆಗಳೆಲ್ಲ ಸೇರಿ ಒಂದು ಮಂಡಳಿಯನ್ನ ಮಾಡಿ ವಕ್ಫ್ ಮಂಡಳಿ ಅಂತ ಒಂದು ಹೆಸರನ್ನ ಇಟ್ಟಿದ್ದಾರೆ. ಅಂದ್ರೆ ಇದು ಉದ್ದೇಶ ಏನಂದ್ರೆ ಬಡವರಿಗೆ ಅನುಕೂಲಗಳಾಗಬೇಕು, ಓದ್ತಾ ಇರುವಂತ ಮಕ್ಕಳಿಗೆ ಒಳ್ಳೆ ಯೂನಿವರ್ಸಿಟಿಗಳನ್ನ ಎಸ್ಟಾಬ್ಲಿಷ್ ಮಾಡಿ ಫ್ರೀ ಎಜುಕೇಶನ್ ಅನ್ನ ಕೊಡಬೇಕು, ಒಳ್ಳೆ ಹಾಸ್ಪಿಟಲ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡಿ ಫ್ರೀ ಮೆಡಿಕಲ್ ಏಡ್ ಅನ್ನ ಕೊಡಬೇಕು, ಅಂದ್ರೆ ಬಡತನವನ್ನ ನಿವಾರಿಸಬೇಕು ಅನ್ನುವ ಒಂದು ಒಳ್ಳೆ ಉದ್ದೇಶದಿಂದ ಈ ವಕ್ಫ್ ಮಂಡಳಿ ಸ್ಥಾಪನೆ ಮಾಡಿದ್ರು. So I would like to say that the Waqf boards first of all established in India during the nineteen fifty-five. So the object and intention, the legislation of the Waqf boards in India is to upgrade the poor people and to establish the hospitals and to provide free medical services and to establish the good universities and to provide good education to the poor people in the country and to eradicate the poverty. So the Waqf boards have been established and the Waqf authorities are doing their duties. So the Waqf Act has been amended two times so far. This is the third time the central government has made an amendment to the act. ಅಂದ್ರೆ ಮೊದಲನೇ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ವಕ್ಫ್ ಆಕ್ಟ್ ಅನ್ನು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡುತ್ತೆ. ಎರಡನೇ ಬಾರಿಗೆ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ ವಕ್ಫ್ ಆಕ್ಟ್ ಅನ್ನು ತಿದ್ದುಪಡಿ ಮಾಡುತ್ತೆ. ಈ ಎರಡು ಬಾರಿ ಈ ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದಾಗ ನಮ್ಮ ಭಾರತ ದೇಶದ ನಾಗರಿಕರು ತುಂಬಾ ಗೌರವದಿಂದ, ಸಂತೋಷದಿಂದ ಅದನ್ನು ಸ್ವೀಕರಿಸ್ತಾರೆ. So far the central government has made two amendments except this latest amendment to the Waqf Act. One amendment was made during the year nineteen ninety-five and another amendment was made to the Waqf Act during the year two thousand thirteen. The people of the country welcomed the two amendments respectfully and happily. ಯಾಕಂತ ಹೇಳಿದ್ರೆ ಈ ಕೇಂದ್ರ ಸರ್ಕಾರವು ಎರಡು ಸತಿ ಈ ತಿದ್ದುಪಡಿ ಕಾಯ್ದೆಯನ್ನ ಮಾಡಿದಾಗ ಜನರ ಆಸಕ್ತಿಯನ್ನ, ಜನರ ಹಕ್ಕುಗಳನ್ನ, ಜನರ ಕಷ್ಟ ಸುಖಗಳನ್ನ, ಅವರ ಅಭಿಪ್ರಾಯಗಳನ್ನ, ಅವರ ಹಿತಾಸಕ್ತಿಯನ್ನ ಕಾಪಾಡುವ ಒಂದು ಉದ್ದೇಶದಿಂದ ಈ ಎರಡು ಸತಿ ಈ ವಕ್ಫ್ ಆಕ್ಟ್ ಅನ್ನ ತಿದ್ದುಪಡಿ ಮಾಡಿದೆ. So the central government, when made an amendment to the Waqf Act for the first time during the nineteen ninety-five and for the second time during the two thousand thirteen. So all the people of the country made grand, wel- grand welcome with great happiness, because the government, the central government, while making amendment to these acts, made these amendments keeping, keeping in view, keeping in mind the interest of the people, the welfare of the people, the traditions, the customs, the privileges prevailing in India. Therefore, no agitations were made. All the people of the country, all the citizens of India welcomed the acts unanimously with great enthusiasm. But this time, the central government has made an amendment to the Waqf Act called the Amended Act two thousand twenty twenty-five. ಅಂದ್ರೆ ಈ ಬಾರಿ ಅದೇ ಕೇಂದ್ರ ಸರ್ಕಾರ ಈ ವಕ್ಫ್ ಆಕ್ಟ್ ಅನ್ನ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ತಿದ್ದುಪಡಿ ಮಾಡಿದಾಗ ಕೇಂದ್ರ ಸರ್ಕಾರ ಈ ಭಾರತ ದೇಶದ ನಾಗರಿಕರ ಹಿತಾಸಕ್ತಿಯನ್ನ, ಅವರ ಹಕ್ಕುಗಳನ್ನ, ಅವರ ಕಸ್ಟಮ್ಸ್ ಅನ್ನ, ಟ್ರೆಡಿಷನ್ಸ್ ಅನ್ನ, ಪ್ರಿವಿಲೇಜಸ್ ಅನ್ನ, ಅವರ ಇದನ್ನ ಏನು ಮನ ಮನದಟ್ಟು ಮಾಡದೆ ಒಂದೇ ಒಂದು ಉದ್ದೇಶದಿಂದ, ದುರ್- ದುರುದ್ದೇಶದಿಂದ ಮಾಡಿರುವಂತ ಈ ಒಂದು ಕಾಯ್ದೆ, ಇದನ್ನ ಜನ ಒಪ್ತಾ ಇಲ್ಲ. ಭಾರತ ದೇಶದ ನಾಗರಿಕರು, ಭಾರತ ದೇಶದ ಜನರು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಬೀದಿಗೆ ಬಂದು ಇವತ್ತು ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. This time when the act is amended by the central government, two thousand twenty twenty-five Act, the people of the country are not happy and they are not satisfied because the intention of the government is not good. It is a mala fide intention of the government. The government has made this act. The people come to the streets and they have conducted agitations starting from Kashmir to Kanyakumari. ಈ ಒಂದು ಆಕ್ಟ್ ಅನ್ನ ಕೇಂದ್ರ ಸರ್ಕಾರ ವಾಪಸ್ ತಗೊಳ್ಳಿ, ನೀವು ಒಳ್ಳೆಯ ಉದ್ದೇಶದಿಂದ ಕಾಯ್ದೆಯನ್ನ ಮಾಡಿಲ್ಲ, ನೀವು ಕಾಯ್ದೆಯನ್ನ ದುರುದ್ದೇಶದಿಂದ ಮಾಡಿದ್ದೀರಾ, ಒಂದು ಕೋಮನ್ನ, ಒಂದು ಜಾತಿಯನ್ನ ಮನದಲ್ಲಿ ಇಟ್ಕೊಂಡು ಈ ಕಾಯ್ದೆಯನ್ನ ಮಾಡಿದ್ದೀರಾ, ಇಂಥ ನಿಮ್ಮ ದುರುದ್ದೇಶದ ಕಾಯ್ದೆ ನಮಗೆ ಬೇಕಾಗಿಲ್ಲ, ಈ ವಾಪಸ್ ತಗೊಳ್ಳಿ ಅಂತ ಜನ ಹೋರಾಟಗಳನ್ನು ಶುರು ಮಾಡಿ. ಆದ್ರಿಂದ ಈ ಸೆಂಟ್ರಲ್ ಗವರ್ಮೆಂಟ್ ಮಾಡಿರುವಂತ ಕಾಯ್ದೆ ಕಾನೂನುಬದ್ಧವಾಗಿಲ್ಲ. So the act made by the central government, Amended Act two thousand twenty twenty-five, is not in accordance with law and it is not in accordance with the Constitution of India. So that India is a secular country. The Indian Constitution is a secular constitution. So of course the government has got a right to make legislation and make the acts, but the government shall make the act keeping in mind the various kinds of the people living in the country. ನಿಜಾನೇ, ಕೇಂದ್ರ ಸರ್ಕಾರ ಅಥವಾ ಸರ್ಕಾರಗಳಿಗೆ ಕಾನೂನು ಮಾಡುವ ಅಧಿಕಾರ ಇದೆ. ಅಂದ್ರೆ ಕಾನೂನುಗಳನ್ನು ಮಾಡುವಾಗ ಜನರ ಹಿತಾಸ ಹಿತಾಸಕ್ತಿಗಳನ್ನು ಕಳೆದು, ಅವರ ಹಕ್ಕುಗಳನ್ನು ಕಳೆದು, ಅವರಿಗೆ ನೋವಾಗುವಂತೆ, ಅವರು ಬೀದಿಗಿಳಿಯುವಂತೆ ಮಾಡುವಂತ ಕಾನೂನು ಮಾಡುವ ಹಕ್ಕು ನಮ್ಮ ಸಂವಿಧಾನದಲ್ಲಿ ಕೊಟ್ಟಿಲ್ಲ. So the Indian Constitution is one of the biggest constitution in the world and it is the best constitution in the world. So the constitution makers made the Indian Constitution keeping in mind the rights of the people, the welfare of the people, the interest of the people, the traditions, the customs and privileges. So therefore, the act made by the central government is against the Indian Constitution. So I'd like to conclude my speech giving one example. ನಾನು ನನ್ನ ಮಾತುಗಳು ಮಾತುಗಳನ್ನ ಒಂದು ಉದಾಹರಣೆ ಕೊಟ್ಟು ನಾನು ಕನ್ಕ್ಲೂಡ್ ಮಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾರತ ದೇಶ ಎಂಥ ದೇಶ ಇದು?
ಒಂದು ತೋಟದಲ್ಲಿ ಹಲವಾರು ರೀತಿಯ ಹೂಗಳಿದ್ರೆ ಆ ತೋಟ ಎಷ್ಟು ಸುಂದರವಾಗಿರುತ್ತೋ ಅಂತ ನಮ್ಮ ಭಾರತ ದೇಶ ಹಲವಾರು ರೀತಿಯ ಜಾತಿಯ ಜನರನ್ನು ಕಂಡಿರುವಂತ ಒಂದು ಸುಂದರವಾದ ಭಾರತ ದೇಶ ಇದು. ಈ ಭಾರತ ದೇಶದ ಪವಿತ್ರತೆಯನ್ನ ಕಳಿಯಕ್ಕೆ ಸೆಂಟ್ರಲ್ ಈ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಅದನ್ನು ಒಪ್ಪಕ್ಕೆ ನಾವು ತಯಾರು. ಆ ಒಂದು ಕಾರಣದಿಂದ ಕೇಂದ್ರ ಸರ್ಕಾರ ಈ ಒಂದು ಕಾಯ್- ಕಾಯ್ದೆಯನ್ನ ತಕ್ಷಣ ವಾಪಸ್ ಪಡಿಬೇಕು ಅಂತ ಭಾರತ ದೇಶದ ನಾಗರಿಕರ ಒಂದು ಒಂದು ಕೋರಿಕೆ. ಈಗ ಟೈಮು ಬಹಳ ಕಮ್ಮಿ ಇದೆ. ಅದರಿಂದ ಈ ಎರಡು ಮಾತುಗಳನ್ನ ನನಗೆ ಅವಕಾಶ ಕೊಟ್ಟಿದ್ದ ಎಲ್ರಿಗೂ ಅಭಿನಂದನೆಗಳನ್ನ ಹೇಳಿ, ಜೈ ಹಿಂದ್, ಜೈ ಕರ್ನಾಟಕ.